ಒಂದೇ ತಾನೇ? ಓಕೆ, ಇವತ್ತು ಏನು ಅಂದರೆ ಒಂದು ಪ್ಲೇಸ್ಗೆ ಹೋಗ್ತಿದ್ದೀವಿ. ಎಲ್ಲಿಗೆ ಏನು ಅಂತ ಅಂದ್ಬಿಟ್ಟು ರೆಡಿ ಆಗ್ಬಿಟ್ಟು ಹೇಳ್ತೀವಿ.
ಸೊ ಅಲ್ಲಿಗೆ ನಮ್ಮಮ್ಮ ಬರಲ್ಲ,
ಅದು ಕಾಲು ಸರಿ ಇಲ್ಲಲ್ಲ, ಅದಕ್ಕೆ ಬರಲ್ಲ. ಇವನು ಬರಲ್ಲ, ಇವನ್ನ ಬಿಟ್ಟು ಹೋಗ್ತೀನಿ. ಇವನ್ನ ಒಣ್ಣು ಬಿಟ್ಟು ಹೋಗ್ತೀನಿ. ಒಣ್ಣು ಚಂದ್ರನ್
ಸರಿ ಹೋಯ್ ಸರಿ. ಬೆಳಿಗ್ಗೆ ಎಷ್ಟು ಹಿಂಸೆ ಕೊಡ್ತಿದ್ದ.
ಇವನು ನಡುಕ್ತವನೆ ಚಳಿಗೆ. ರಜೆ ಒಂದು ಇದರಲ್ಲಿ ಬಟ್ಟೆ.
ಅವನ ಶರ್ಟಲ್ಲಿ.
ಶಂಡ್ರಿ ಚಳಿ ಏನಪ್ಪ ಬಾಳಪ್ಪ ಕನ್ಕೋತೀನಿ ಚಳಿ ಚಳಿ ಅದಕ್ಕೆ ನೋಡಪ್ಪ, ಚಳಿ ಏನು ಶಂಡ್ರಿ ನಿಂಗೆ ಇಂದ್ರಾಣಿ.
ಹ್ಞೂ
ಅಯ್ಯಪ್ಪ, ಹೆಂಗ್ ನಡುಕ್ತೈತೆ ನೋಡು.
ಹಂಗೆ ಹಂಗೆ ಯಾಕು
ಹಾಕಿಸ್ಕೊಳಪ್ಪ ಚಳಿ.
ಶರ್ಟ್.
ಬಾ, ಅದೇ ಟೀ ಶರ್ಟ್ ಎಲ್ಲ ಅಂದ್ರೆ ಚೆನ್ನಾಗಿ ಹಾಕಿಸ್ಕೊತಾನೆ ಚಳಿಗೆ. ಕುಡಿಯಪ್ಪ, ಕಾಲಿಡಿ, ಕಾಲು ಕೊಡು, ಕೊಡು ಕಾಲು. ಅಬ್ಬಾ, ಇವನ್ಗೆ ಕೂದಲು ಏನಕ್ಕೆ ತೆಗ್ದಿದ್ದು ಅಂತ ಅಂದ್ರೆ ಮೈನು ಫುಲ್ಲು ಗಂಟಾಗ್ಬಿಟ್ಟಿತ್ತು. ಆಮೇಲೆ ಆ ಗಂಟಾದಾಗ ಇದಾಗ್ಬಿಡುತ್ತೆ ಅಲರ್ಜಿ, ಮತ್ತೆ ಒಂಥರ ಫುಲ್ಲು ಈ ಗಂಟೆ ಅಂದ್ರೆ ಹೆಂಗೆ ಅಂದ್ರೆ ಮಾಂಸ ಸಮೇತ ಕಚ್ಕೊಂಡ್ಬಿಡುತ್ತೆ. ಆಮೇಲೆ ಅಲ್ಲೆಲ್ಲ ಕಜ್ಜಿ ಹಿಡಿಯೋ ಥರ ಆಗ್ಬಿಡುತ್ತೆ. ನಾವು ಇರಲಿಲ್ಲ ಅಲ್ಲ ಎಲ್ಲ ನೀಟಾಗಿ ಮೇಂಟೈನ್ ಮಾಡೋದಕ್ಕೆ, ಅದಕ್ಕೆ ಎಲ್ಲ ನೀಟಾಗಿ ತೆಗ್ದವನಿಗೆ ಹಿಂಗೆ ಮಾಡಿ ಕೂರ್ಸಿದೀವಿ ಪಾಪ. ಇನ್ನೇನು ಸ್ವಲ್ಪ ದಿನ ಕೂದಲು ಬರುತ್ತೆ. ಸರಿ ಇಲ್ಲಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to AV Vlogs. ಇವತ್ತು ನಾವೆಲ್ಲಿಗೆ ಹೊರಟಿದ್ದೀವಿ ಅಂತ ಅಂದರೆ ಅವರೇ ಬೇಳೆ ಮೇಳಗೆ ಹೋಗ್ತಿದ್ದೀವಿ. ಫ್ಯಾಮಿಲಿ ಎಲ್ಲ ಹೋಗ್ಬೇಕಿತ್ತು. ಅಮ್ಮಂಗೆ ಕಣ್ಣು ಆಪ್ರೇಷನ್ ಆಯಿತು, ಒಂದೆರಡು ದಿನ ಬಿಟ್ಕೊಂಡು ಹೋಗೋಣ ಅಂದ್ಕೊಂಡ್ವಿ, ಆಗಲಿಲ್ಲ. ಮತ್ತೆ ಅಮ್ಮ ನಿನ್ನೆ ಕಾಲು ಮುರ್ಕೊಂಡಿದ್ದಾರೆ, ಅದಕ್ಕೆ ಅಲ್ಲೆಲ್ಲ ನಡೆಯೋದಕ್ಕಾಗೋದಿಲ್ಲ ಅಂದ್ಬಿಟ್ಟು, ಮತ್ತು ಅಜ್ಜಿಗೂ ಜಾಸ್ತಿ ನಡ್ಸೋದು ಬೇಡ, ಅಮ್ಮ ಹೆಂಗೂ ಮನೇಲೇ ಇರ್ತಾರಲ್ಲ, ಅಜ್ಜಿನೂ ಮನೇಲೇ ಇರೋಣ ಅಂದ್ಬಿಟ್ಟು ಇರಿಸ್ಬಿಟ್ಟು ನಾನು ವೇಣು ಇಬ್ಬರೇ ಹೊರಟಿದ್ದೀವಿ ಇವಾಗ. ಅವರೇ ಬೇಳೆ ಮೇಳ ನಿಮಗೂ ತೋರಿಸ್ದಂಗೆ ಆಗುತ್ತೆ, ಒಂದು ಹೊಸ ಕಂಟೆಂಟು ಮತ್ತು ಒಂದು ಹೊಸ ವ್ಲಾಗ್ ಆಗುತ್ತೆ. ಅದಕ್ಕೋಸ್ಕರ ಅಲ್ಲಿ ಹೋಗ್ತಿದ್ದೀವಿ. ಮತ್ತು ನಿಮಗೂ ಅಲ್ಲಿ ಏನೇನಿದೆ ಎಲ್ಲ ನಿಮ್ಗೊಂದ್ಸತಿ ತೋರಿಸ್ತೀವಿ. ಓಕೆ, ಈಗ ಹೋಗ್ತಾ ಹೋಗ್ತಾ ಏನಾಗುತ್ತೆ ನೋಡೋಣ. ಹಂಗೆ ಅಲ್ಲಿ ಹೋಗ್ಬಿಟ್ಟು ಒಟ್ಟಿಗೆ ನೋಡೋಣ ಏನೇನು ಸ್ಪೆಷಲ್ಲು, ಏನೇನು ಸಿಗುತ್ತೆ ಅನ್ನೋದು ನೋಡೋಣ ಬನ್ನಿ.
ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು. ಕಲ್ಲಲ್ಲಿ
ಓಕೆ, ಇವಾಗ ನಾವು ಅವರೇ ಮೇಳಗೆ ಬಂದಿದ್ದೀವಿ. ಇಲ್ಲಿ ನೋಡಿದ್ರೆ ಸಖತ್ತು ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ ಮಾತ್ರ. ಸೊ ವೆರೈಟಿ ವೆರೈಟಿ ಫುಡ್ಸ್ಗಳಿದಾವೆ. ರಾಗಿ ಮುದ್ದೆ, ಕಾಳು ಸಾರು, ಅವರೇ ಬೇಳೆ ಮಸಾಲೆ ಇಡ್ಲಿ. ಮತ್ತೆ ನೋಡೋಣ ಏನೇನು ತಿನ್ನಕ್ಕಾಗುತ್ತೆ, ಏನೇನು ನೋಡೋಣ. ಸಖತ್ತು ತುಂಬಾ ಅಂಗಡಿಗಳು, ತುಂಬಾ ವೆರೈಟೀಸ್ ಆಫ್ ಫುಡ್ಸ್ ಇದೆ. ಸೊ ನೋಡೋಣ, ಟ್ರೈ ಮಾಡೋಣ ಬನ್ನಿ.
ಓಕೆ, ನಿಜವಾಗ್ಲೂ ಎಷ್ಟು ಕ್ಯೂ ಇದೆ ಅಂದರೆ ಲೈನು. ಇದು ನಾವೇನು ನಿಂತಿದ್ದೀವಿ, ನೀವು ಅಲ್ಲಿವರೆಗೂ ನೋಡ್ಬೋದು. ಇದೇನು ನೋಡ್ತಿದ್ದೀರಾ, ಜಸ್ಟ್ ಬಿಲ್ ತಗೊಳ್ಳೋದಕ್ಕೆ ಇರೋ ಅಂಥ ಒಂದು ಲೈನು. ಇದಾದ್ಮೇಲೆ ಮತ್ತೆ ಫುಡ್ಡೆಲ್ಲ ನಾವು ತಗೊಂಡು ಇಲ್ಲಿ ಬಿಲ್ ತಗೊಂಡು ನಮಗೆ ಇಲ್ಲಿ ಬಿಲ್ ಏನೇನು ತೊಗೊಂಡಿರ್ತೀವೋ ಐಟಮ್ಸ್ ಎಲ್ಲ ತಗೋಬೇಕು ಅಂತಂದ್ರೆ ಮತ್ತೆ ಅದಕ್ಕೂ ಒಂದಷ್ಟು ಉದ್ದ ಲೈನ್ ನಿಲ್ಬೇಕು. ಯೋಚನೆ ಮಾಡ್ತಾ ಇದೀವಿ ತಿನ್ಬೇಕೋ ಬೇಡವೋ ಅಂದ್ಬಿಟ್ಟು. ನೋಡೋಣ ಏನಾಗುತ್ತೆ ಏನು.
ಕಲೆಯನು ಕಂದ ಬೇಲೂರ ಶಿಲ್ಪದ ಬೀಡು, ಬಸವೇಶ್ವರ ನನ್ನ ಪಂಪರ ಕವಿವಾಣಿಯ ನಾಡು. ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ. ಏಳೇಳು ಜನುಮವೇ ಇರಲಿ, ಈ ಮಣ್ಣಲ್ಲಿ ನಾನು ಹುಟ್ಟುವೆ. ಏನೇನು ಕಷ್ಟವೇ ಬರಲಿ, ಸಿರಿಗನ್ನಡ ತಾಯಿಗೆ ದುಡಿಯುವೆ. ತನು ಕನ್ನಡ, ನುಡಿ ಕನ್ನಡ, ಮನ ಕನ್ನಡವಾಗಿರಲಿ. ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ.
ಫೈನಲಿ 4 ಅವರ್ ನಿಂತಾದ್ಮೇಲೆ 5ನೇ ಅವರ್ಗೆ ನಾವು ನಿಜವಾಗ್ಲೂ ಏನೇನು ತಗೊಂಡ್ವಿ ಅಂತ ಅಂದ್ರೆ ಟಿಕೆಟ್ಸ್ ಹೇಳ್ತೀನಿ ಕೇಳಿ. ಹೋಳಿಗೆ, ಮತ್ತೆ ಇದು ದೋಸೆ, ಅವರೆಕಾಳು ದೋಸೆ, ಅವರೆಕಾಳು ರೊಟ್ಟಿ, ಆಮೇಲೆ ಪಾಯಸ. ಇದಿಷ್ಟು 4 ಐಟಮ್ ತೊಗೊಂಡ್ವಿ. 2 ಐಟಮ್ ಈ ರೆಸ್ಟ್ ನೋಡ್ಬಿಟ್ಟು 2 ಐಟಮ್ ತಗೋಣ ಅಂದ್ಬಿಟ್ಟು ಫಸ್ಟ್ ದೋಸೆಗೆ ಹೋದೆ. ದೋಸೆ ನಿಂತು ಒಂದು ಹಾಫ್ ಅನ್ ಅವರ್ಗೆ ಸಿಕ್ತು. ವೇಣು ಇದಕ್ಕೆ ಹೋದ, ಯಾವುದೋ ಹೋಳಿಗೆಗೆ. 1 ಅವರ್ ಆಯಿತು, ಸಿಗ್ಲಿಲ್ಲ. ಮತ್ತೆ ಈಗ ಹಾಕಿದ್ರು. ಇನ್ನ 15 ನಿಮಿಷ 20 ನಿಮಿಷ ಬೇಯ್ಬೇಕಂತ ಅದು ಹಾಕ್ಬಿಟ್ಟು ಅದು ಇನ್ನೊಂದು ಸ್ವಲ್ಪ ಹೊತ್ತು ಹಾಕ್ಬೇಕು ಅಂದರು. ಆಗಲ್ಲ ಅಪ್ಪ, ಇನ್ನ ಇದೊಂದು ತಿನ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಕರೆದೆ. ವೇಣುನು ಬಂದ. ಅದಕ್ಕೆ ಈಗ ಇದೊಂದು ತಿನ್ಬಿಟ್ಟು ಇನ್ನು ಮಿಕ್ಕಿದ ಟಿಕೆಟ್ಸ್ ಕೇಳ್ಬೋದು ಏನು ಮಾಡಿದ್ರಿ. ಇದ್ ಬಂದವ್ರಿಗೆಲ್ಲ ಪಾಪ ವಯಸ್ಸಾದವ್ರಿಗೆಲ್ಲ ಕೊಟ್ಬಿಟ್ವಿ ಟಿಕೆಟ್ನ. ಓಕೆ, ಈಗ ದೋಸೆ ತಿನ್ಬಿಟ್ಟು, ದೋಸೆ 1 ಅವರ್ ಮೇಲೆ ಆಯ್ತು, ಇನ್ನು ಹೆಂಗಿರುತ್ತಿದು? ದೋಸೆ ಚೆನ್ನಾಗೈತೆ, ಸಾಂಬಾರು ಅಷ್ಟೇ ಸೇಮ್. ಈ ಮನೇಲೆಲ್ಲ ಹೆಂಗೆ ಮಾಡ್ತಾರೆ ಸಾಂಬಾರು ಟೇಸ್ಟಾಗಿ ಹಂಗೆ ಇದೆ. ಎಲ್ಲಾನು ಲೇಟು. ನಮ್ಮ ಮೈಸೂರಲ್ಲಿ ದಸರಾನು ಮಾಡಿದ್ರು, ಫುಡ್ ಮೇಳ, ಆಹಾರ ಮೇಳ ಮಾಡಿದ್ರು ನಮ್ಮ ಮೈಸೂರಲ್ಲಿ. ಅಲ್ಲಿಂದ ಅಲ್ಲೇ ಪೇ ಮಾಡಿ ಹಂಗೆ ತಗೊಂಡು ತಿನ್ನೋದು. ಅಷ್ಟು ಲಕ್ಷಾಂತರ ಜನ ಸಾಗರ ಇದ್ರು ಆರಾಮಾಗಿ ಬೇಗ ಬೇಗ ತಿನ್ಬಿಟ್ರು. ಬಟ್ ಇಲ್ಲಿ ಮಾತ್ರ ಮ್ಯಾನೇಜ್ಮೆಂಟು ಪರವಾಗಿಲ್ಲ. ಏನಕ್ಕೆ ಅಂದರೆ ಅಲ್ಲಿ 3 ಅವರ್ ಲೈನ್ ಅಂತ ನಿಲ್ಲಿಸ್ತಾರೆ, ಮತ್ತೆ ಮಧ್ಯದಲ್ಲಿ ಬಂದವ್ರಿಗೆಲ್ಲ ಟಿಕೆಟ್ ಕೊಟ್ಟು ಕಳಿಸ್ತಾರೆ. ಅಲ್ಲೇ 3 ಅವರ್ ಆಗೋಯ್ತು ನಮಗೆ. ಮತ್ತೆ ಇಲ್ಲಿ ಪ್ರತಿಯೊಂದು ಐಟಮ್ ತಗೋಬೇಕು ಅಂದ್ರೆ 1 ಅವರ್ ನಿಂತ್ಕೋಬೇಕು ಕ್ಯೂ ಅಲ್ಲಿ. ಬಟ್ ನಿನ್ನೆ ಮೊನ್ನೆ ಅದ್ರ ಮೊನ್ನೆ ಸ್ಟಾರ್ಟಿಂಗಲ್ಲಿ ಬಂದವ್ರಿಗೆಲ್ಲ ಗೊತ್ತಿಲ್ಲ, ಬಟ್ ಇವತ್ತು ಬಂದವ್ರಿಗೆ ಆಲ್ಮೋಸ್ಟ್ ಎಲ್ಲರೂ ಬೈತಿದ್ರು ಇಲ್ಲಿ. ನಿಜವಾಗ್ಲೂ ಈ ಸಿಸ್ಟಮ್ ಸರಿಯಾಗಿ ಮಾಡಿಲ್ಲ ಇವರು ಹಂಗೆ ಹಿಂಗೆ ಅಂತ. ಬಟ್ ನಾನು ಸಿಸ್ಟಮ್ ಬಗ್ಗೆ ಎಲ್ಲ ಹೇಳಕ್ ಹೋಗ್ತಿಲ್ಲ, ಸ್ವಲ್ಪ ಲೇಟ್ ಆಯಿತು. ಏನೇ ಮಾಡಬೇಕು ಅಂದರೆ ಏನೇ ತಗೊಂಡ್ರು ಲೇಟೆ ತುಂಬ. ಓಕೆ, ಈಗ ಇದನ್ನು ತಿನ್ಬಿಟ್ಟು ಡೈರೆಕ್ಟು ಮನೆಗೆ ಹೋಗೋಣ. ವೇಣುನು ತಿನ್ಬಿಟ್ಟು ಇದರಲ್ಲೇ ತಿನ್ನಬೇಕು, ನಾನು ಅವನು ಇಬ್ರು ತಿಂದು ಖಾಲಿ ಮಾಡಿ ನೆಕ್ಸ್ಟ್ ಹೋಗ್ತಾ ನಿಮಗೆ ಸಿಗ್ತೀವಿ.
ನಿಜವಾಗ್ಲೂ ಸೌತೆಕಾಯಿ ಜೊತೆಗೆ ಖಾರ ಮತ್ತು ಉಪ್ಪು ಹಾಕಿ ಕೊಟ್ಟಿದ್ರು. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ತಿನ್ನೋದಕ್ಕೆ. ನಾನು ವೇಣು ಇಬ್ಬರೂ ಒಂದೊಂದು ಪ್ಲೇಟ್ ತಿಂದ್ವಿ. ಓಕೆ, ನಿಜವಾಗ್ಲೂ ಬಂದಿದ್ದು ನನ್ನ ಪ್ರಕಾರ ವೇಸ್ಟ್ ಆಯಿತು. ನಿಜವಾಗ್ಲೂ ಒಂದು ಸಿಸ್ಟಮ್ ಇಲ್ಲ, ಒಂದೇನಂದರೆ ಒಂದು ಮ್ಯಾನೇಜ್ಮೆಂಟ್ ಸರಿ ಇಲ್ಲ. ನಿಜವಾಗ್ಲೂ ಮ್ಯಾನೇಜ್ಮೆಂಟ್ ಒಂದು ಚೆನ್ನಾಗಿದ್ದು ಬಿಟ್ಟಿದ್ದಿದ್ರೆ ಎಲ್ಲರೂ ಅದೇ ಬೈತಿದ್ರು. ಇಲ್ಲಿ ಬಂದವರೆಲ್ಲ ಅದೇ ಬೈಕೊಂಡು ಹೋಗ್ತಿರೋದು. ಒಂದೊಂದು ಐಟಮ್ ತಿನ್ನೋದಕ್ಕೆ ಎರಡೆರಡು ಅವರ್ ವೆಯ್ಟ್ ಮಾಡಬೇಕಾಗುತ್ತೆ. 5 ಅವರ್ ಒಂದು ದೋಸೆಗೆ ಲೆಕ್ಕ ಲೆಕ್ಕ ಹಾಕಿ. ಬೆಳಗ್ಗೆ 12 ಗಂಟೆಗೆ ಬಂದವ್ರು ನಾವು, 3 ಗಂಟೆಗೆ ಟಿಕೆಟ್ ಸಿಕ್ತು. 4:30ಗೆ ದೋಸೆ ತಿಂದಿದ್ದೀವಿ, ಈಗ 5 ಗಂಟೆ ಹೋಗ್ತಾ ಇದ್ದೀವಿ. ಓಕೆ, ನನ್ನ ಪ್ರಕಾರ ನಿನ್ನೆ ಮೊನ್ನೆ ಬಂದವ್ರಿಗೆಲ್ಲ ಗೊತ್ತಿಲ್ಲ ಅದು ಹೆಂಗಿತ್ತು ಅಂದ್ಬಿಟ್ಟು. ಇವತ್ತು ಬಂದವರು ನಿಜವಾಗ್ಲೂ ವೇಸ್ಟ್ ಪಾಪ. ಎಷ್ಟೊಂದು ಜನ ನಾವು ಅಷ್ಟೇ ಟಿಕೆಟ್ ತಗೊಂಡು ವೇಸ್ಟ್ ಆಯಿತು. ಹ್ಞೂ, ಎಲ್ಲ ತಾಳ್ಮೆ ಕಳ್ಕೊಂಡು ಜಗಳ ಮಾಡ್ತಿದ್ರು ಅಲ್ಲಿ ಬರೋ ಟೈಮಲ್ಲಿ ಟಿಕೆಟ್ ಕೌಂಟರಲ್ಲಿ. ಸೊ ಓಕೆ, ವೇಸ್ಟ್ ಆಯ್ತು ಇವತ್ತು ಬಂದಿದ್ದು ನನ್ನ ಪ್ರಕಾರ. ಓಕೆ, ಈಗ ಮನೆಗೆ ಹೋಗ್ಬಿಟ್ಟು ಸಿಗ್ತೀವಿ. ಓಕೆ, ಈಗ ಮಟನ್ ತಾಳೋದಕ್ಕೆ ಅಂತ ಬಂದ್ವಿ. ಇದು ನಾವು ಎಲ್ಲಿ ಅಂದರೆ ಮಟನ್ ತಿನ್ನಬೇಕು ಅಂದಾಗೆಲ್ಲ ನಾವು ಬರೋದು ಬ್ಯಾಲದ ಕೆರೆ ಅಂತ ಇದೆ. ನಮ್ಮ ಸೈಟ್ ಇದೆಯಲ್ಲ, ನಮ್ಮ ಸೈಟಿಂದ ಒಂದು ಚೂರು ಮುಂದೆ ಹಂಗೆ ಸೈಟು ನೋಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಮಟನ್ ನಾವು ಯೂಶಲಿ ಇಲ್ಲೇ ತಗೊಂಡೋಗೋದು ಮನೆಗೆ ಬೇಕು ಅಂತ ಅಂದರೆ. ಇಲ್ಲಿ ಏನು ಅಂತ ಅಂದರೆ ಫುಲ್ಲು ಫ್ರೆಶ್ ಆಗಿ ಅವಾಗ ಇವತ್ತು ಕಟ್ ಮಾಡಿ ಇವತ್ತೇ ಸೇಲ್ ಮಾಡೋದು. ಖಾಲಿ ಆಗೋವರೆಗೂ ಇನ್ನೊಂದು ಕಟ್ ಮಾಡಲ್ಲ. ಅದಕ್ಕೋಸ್ಕರ ಫ್ರೆಶ್ ಆಗಿರುತ್ತೆ. ಇಲ್ಲಿ ಬಂದು ಕೈಮಾ ಬೇಕು ಅಂತ ಅಮ್ಮ, ಅದಕ್ಕೆ ಕೈಮಾ ತಗೊಂಡೋಗೋಣ ಅಂದ್ಬಿಟ್ಟು ತಗೊಂಡಿದ್ದೀವಿ. ಈಗ ಮನೆಗೆ ಹೋಗ್ಬಿಟ್ಟು ಮಾಡ್ಕೊಂಡು ತಿನ್ನೋದೆ. ಓಕೆ, ಈಗ ಹೋಗೋಣ ಮನೆಗೆ. ಹಂಗೆ ಕಬಾಬ್ ತಗೊಂಡಿದ್ದೀವಿ, ನನಗೆ, ಚೆರಿಗೆ, ವೇಣುಗೆ, ಅಮ್ಮನಿಗೆ, ಅಜ್ಜಿಗೆ. ಡ್ಯಾಡಿ ಇವತ್ತು ಇದಕ್ಕೆ ಹೋಗಿದ್ದಾರೆ ರೆಸ್ಟೋರೆಂಟ್ ಹತ್ರ. ಅದಕ್ಕೆ ನಾವು ಇಷ್ಟು ಜನ ಇವಾಗ ಹೋಗ್ಬಿಟ್ಟು ಫಸ್ಟು ಬೆಳಗಿಂದ ಏನು ತಿಂದಿಲ್ಲ, ಕಬಾಬ್ ತಿನ್ಬೇಕು. ತಿಂದ್ಬಿಟ್ಟು ಆಮೇಲೆ ಏನಾಗುತ್ತೆ ನೋಡೋಣ.
ಓಕೆ, ಇವಾಗ ಬಂದ್ವಿ ನಾವು. ಎಲ್ಲಾರ್ದು ಊಟ ಆಯಿತು. ನಮ್ಮ ಅಜ್ಜಿ ಇನ್ನೂ ಊಟ ಮಾಡ್ತಾನೆ ಇವ್ರೆ. ಫುಲ್ಲು ಟಯರ್ಡ್ ಆಗ್ಬಿಟ್ಟಿದ್ದೀವಿ ಹೋಗಿ ಬಂದು. ಅದೆಲ್ಲ ಸ್ವಲ್ಪ ಏನೋ ಒಂದು ಕೆಲಸ ಇತ್ತು, ಅದಕ್ಕೋಸ್ಕರ ಹೋಗಿದ್ವಿ ನಮ್ಮ ಸೈಟ್ದೆ. ನಿಮಗೆ ಮುಂದೆ ಅಪ್ಡೇಟ್ ಮಾಡ್ತೀವಿ ಅದ್ರ ಬಗ್ಗೆ, ಅದಕ್ಕೋಸ್ಕರ ಹೋಗಿದ್ವಿ. ಇವಾಗ ಬಂದ್ವಿ, ಊಟ ಎಲ್ಲ ಮುಗೀತು. ಮತ್ತೆ ನೋಡೋಣ ಏನಾಗುತ್ತೆ ಏನೋ ಅಂದ್ಬಿಟ್ಟು.
ಹಾಯ್ ಹಾಯ್ ಹಲೋ
ಸುಮ್ಮನೆ ವರ್ಷ
ಬೇಡ ಅರ್ಜುನ.
ಆಯ್ತಿರ ಹೇಳ. ಅಯ್ಯೋ ಅಯ್ಯಪ್ಪ ರಘು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿ.
ಅಯ್ಯ ಅಲ್ಲಿಂದ ತೋರ್ಸು.
ಇದು ಬಸ್ಸಾರು ಬಿಡಿ, ನಮ್ಮ ಅಜ್ಜಿ ಮಾಡಿರೋದು.
ಇದಕ್ಕೀಗ ವ್ಯಾಲ್ಯೂ ಇಲ್ಲ.
ಮಧ್ಯಾಹ್ನ ಅಷ್ಟೇ ವ್ಯಾಲ್ಯೂ ಇದಕ್ಕೆ. ಇದು ರೈಸು, ಮತ್ತೆ ಇದು ಕೈಮಾ ಸಾರು, ಮತ್ತೆ ಇಲ್ಲಿ ರೆಡಿ ಆಗ್ತಾ ಉಂಟು ಏನು ತಲೆ ಮಾಂಸ, ಮತ್ತೆ ಇಲ್ಲಿ ಮುದ್ದೆ ರೆಡಿ ಆಗ್ತಾ ಇದೆ, ಮತ್ತೆ ಈ ಮೊಟ್ಟೆ ರೆಡಿ ಆಗಿದೆ ಇವಾಗ.
ಇದು ತಲೆ ಮಾಂಸ.
ಓಕೆ, ಇವಾಗ ಇನ್ನು ಸ್ವಲ್ಪ ಹೊತ್ತು, ಒಂದು ಅರ್ಧ ಗಂಟೆ ಅಷ್ಟೇ. ಸೊ ನಮ್ಮ ಹುಡುಗಿ ಬ್ಯಾಟಿಂಗ್ ಮಾಡಕ್ ರೆಡಿ ಆಗಿದ್ದಾಳೆ.
ಏನಿಲ್ಲ, ನಮ್ಮ ಚಿಕ್ಕಪ್ಪನೂ ಬ್ಯಾಟಿಂಗ್ ಮಾಡುತ್ತೆ ಇವಾಗ.
ಹೌದು, ಇವತ್ತು ನಾವೇ ಬ್ಯಾಟಿಂಗ್ ಮಾಡೋದು ಎಷ್ಟೊಂದು ದಿನ.
ಇವತ್ತು ನಮ್ ಚಿಕ್ಕಪ್ಪ ಇಷ್ಟು ತಿಂತಾರಂತೆ.
ಹಾ, ಇಷ್ಟೇ ತಿಂತೀನಿ.
ಅದ್ರಲ್ಲಿರೋ ಪಾತ್ರೆ ತುಂಬಾ ಇರೋ ಅನ್ನನೆಲ್ಲ ನಮ್ ಚಿಕ್ಕಪ್ಪ ತಿಂತಾರೆ. ಅದ್ರಲ್ಲೂ ಅರ್ಜುನ್ ಮಾತ್ರ ಇನ್ನೊಂದ್ ಪಾತ್ರೆ.
ನಮ್ ವರ್ಷ ಎರಡು ಪಾತ್ರೆನೂ ಸೇರಿ ಆಯ್ತು ಸುಮ್ಮನೆ.
ಇವಳು ಡಬಲ್ ಪಾತ್ರೆ, ಇವಳು ಡಬಲ್ ಪಾತ್ರೆ. ಆ ಕುಕ್ಕರ್ ನೋಡಿ, ಆ ಕುಕ್ಕರ್ ತೋರ್ಸು ಸ್ವಲ್ಪ.
ಈ ಕುಕ್ಕರ್ ನೋಡಿ, ಕುಕ್ಕರ್ ಫುಲ್ ವರ್ಷ.
ಆ ಕುಕ್ಕರ್ ತುಂಬಾ ಅವಳೇ ತಿಂತಾಳೆ ಈಗ.
ಇಲ್ಲ, ಇದು ತಲೆ ಮಾಂಸ.
ಅದು ತುಂಬಾ ಅನ್ನ ಹಾಕತ್ತಾಳೆ.
ಅದೇ ಅದೇ ಅದಕ್ಕೆ ಅನ್ನ ಹಾಕೊಂಡ್ಬಿಡ್ತಾಳೆ.
ಅದು ತುಂಬಾ ಅನ್ನ ಹಾಕೊಳ್ಳೋದಕ್ಕೆ ನೀವಿದ್ರೆ ತಿನ್ಕೊಂಡಿರ್ತೀರಲ್ಲ, ಅದ್ ಹೆಂಗ್ ಹಾಕೊಳ್ಳೋಣ ಅನ್ನನ?
ಅದೇ ಇನ್ನ ಮಾಡಿಸ್ಕೊಂಡು ಹಾಕಿಸ್ಕತ್ಯಾ.
ರೆಡಿ ಮಾಡ್ಕೊಂತೀಯಲ್ಲ.
ಇಲ್ಲ, ಮಾಡಲ್ವಲ್ಲ.
ಇಲ್ಲಿ ಈ ಪಾತ್ರೆ ಮಾಡಿಸ್ಕೊತಲ್ಲ ವರ್ಷ. ಅಯ್ಯ ವರ್ಷ ಅಪ್ಪ ಸುಮ್ಮನೆ.
ಮತ್ತೆ
ಹಾ
ನೀನ್ ನಿಲ್ಸಲೇ, ಗಲಾಟೆ ಮಾಡ್ತಾ ಇದೆಯಲ್ಲ ಅವಾಗಿಂದ.
ಹೊಡೆದು ನಿಲ್ಸಬಿಟ್ಟೆ ಕಡೆಗೆ. ಹ್ಞೂ ಹಾಂ ಅಣ್ಣ
ಸೊ ನಮ್ಮ ಅಣ್ಣದ ಅವಾಗಲೇ ಒಂದು ಬ್ಲೂಪರ್ ಸ್ಟಾರ್ಟ್ ಆಗಿತ್ತು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಹೇಳು ಇವಾಗ
ಕಂಟಿನ್ಯೂ ಮಾಡು ಅಲ್ಲಿಂದ.
ಮಾಡ.
ಹಾಕ್ರಿ ಎಲ್ಲ ಸೇರ್ಕೊಂಡು ಹಾಕ್ರಿ ಬೇಡಗೆ ಹಾಕ್ರ. ಸರಿ ಬೇಡ
ಏ ಹೊಡಿರ ಹೊಡಿರ, ಐ ಹೊಡಿರ ಐ ಹೊಡಿರ.
ಪಪ್ಪ, ನಿಮ್ ಪಪ್ಪಂಗ್ ಕೊಡಿಯಪ್ಪ.
ಓಕೆ, ಇವಾಗ ಎಲ್ಲ ಊಟ ಮಾಡ್ಬೇಕಾರೆ ಸಿಗ್ತೀವಿ, ಬಾಯ್. ರಘು, ಹೆಂಗಿದ್ಯಾ ಊಟ?
Is very nice, ತುಂಬ ಚೆನ್ನಾಗಿದೆ. ತಲೆ ಮಾಂಸ ಸಹ ಟೇಸ್ಟ್ ತುಂಬ ಚೆನ್ನಾಗಿದೆ. ಬೆಂದಿಲ್ಲ, ಆದರೆ ಇನ್ನೂ ಸ್ವಲ್ಪ ಬೇಯಿಸ್ತಾ ಇದ್ದಾರೆ. ಸೂಪರ್ ಆಗಿದೆ, ಸಖತ್ ಇದೆ,
ವರ್ಷ ಹೆಂಗಿದೆ? ಇನ್ನೂ ಹಾಕೋತಾ ಇದೆಯಾ?
ನಾ ಇನ್ನ ಹಾಕೊಂಡೇ ಇಲ್ಲ ಹೇಳ್ಬೇಕು ಅಂದ್ರೆ.
ಹೆಂಗಿದ್ಯಾ ಅರ್ಜುನ್?
ತಿಂದಿಲ್ಲ ಕಣ, ಇನ್ನ ತಿಂತಾ ಇದ್ದೀನಿ.
ಹೆಂಗಿದೆ?
ಸೂಪರ್ ಆಗಿದೆ.
ಓಕೆ, ಅರ್ಜುನನೂ ಊಟ ಮಾಡ್ತಾವನೆ.
ಅರ್ಜುನ ಇವತ್ತು ಡಯಟ್ ಬಿಟ್ಬಿಟ್ಟು ಊಟ ಮಾಡ್ತಿದ್ದಾನೆ.
ಹಾ.
ಡಯಟ್ ಬಿಟ್ಬಿಟ್ಟು ಊಟ ಮಾಡ್ತಿದ್ದಾನೆ.
ಸಾಕಪ್ಪ, ಬೇಡ
ಅಮ್ಮ, ಮೊಟ್ಟೆ ಇಸ್ಕೊಂಬೋಗ್ ನಂಗೊಂದು ಮಮ್ಮಿ ಹತ್ರ.
ಏನ ಅರ್ಜುನ್, ಹೆಂಗಿದೆ?
ನಿಜವಾಗ್ಲು ಅಲ್ಲೋಗಿ ಮಟನ್ ತರೋದು ಅದಕ್ಕೆ ಅಲ್ಲ. ಮಟನ್ ತಿಂತಿದ್ರೆ ಮಟನ್ ಫ್ಲೇವರ್ ಹಂಗೆ ಬಾಯಿಗೆ ಹರಡಬೇಕು. ಆಗಲೇ ಮಟನ್ ಒಂದು ಸೂಪರ್ ಟೇಸ್ಟು, ಸಕ್ಕತ್ತಾಯ್ತು ಮಟನ್.
ಏನೇ ಆದ್ರೂ ನಮ್ಮ ಬನ್ನೂರ್ ಮಟನ್ ಟೇಸ್ಟ್ ಯಾವುದು ಕೊಡಲ್ಲ ನಮ್ಗೆ, ಯಾವ್ದು ಅಷ್ಟು ಇಷ್ಟ ಆಗಲ್ಲ.
ನಮ್ಗೆ ಈ ಟೇಸ್ಟ್ ಸೂಪರ್ ಆಗಿದೆ.
ಬನ್ನೂರ್ ಮಟನ್ ಬನ್ನೂರ್ ಮಟನ್ ನಮ್ಗೆ.
ಚೆನ್ನಾಗೈತೆ. ಯಾಕೋ ಮೊಟ್ಟೆ ತಗೊಬರ್ಲಿ, ನೀನ್ ತಟ್ಟೆಲಿರೋ ತಗೊಬರ್ತಾನೆ.
ಓಕೆ, ಈಗ ನಾವು ಫಿಲಮ್ ನೋಡ್ತಾ ಇದ್ದೀವಿ. ಯಾವುದು ಅಂದರೆ ಬಾನಲ್ಲೂ ನೀನೆ ಭುವಿಯಲ್ಲೂ ನೀನೆ. ಎಷ್ಟು ಫೇವ್ರೇಟ್ ಅಂದರೆ ಅಷ್ಟು ಫೇವ್ರೇಟ್ ನನಗೆ. ವೇಣುಗೆ ಚಿಕ್ಕ ವಯಸ್ಸಲ್ಲಿ ಈ ಫಿಲಮ್ಗಳೆಲ್ಲ ಏನೋ ಒಂದು ನೆನಪು. ಅದಕ್ಕೆ ಇವತ್ತು ಯಾಕೋ ನೋಡಬೇಕು ಅನ್ನಿಸ್ತು, ನೋಡ್ತಾ ಇದ್ವಿ. ಹಂಗೆ ಅಜ್ಜಿನೂ ಹೆಂಗೆ ರೆಡಿ ಆಗಿ ಕೂತೈತೆ ನೋಡಿ ವೇಣು ಫಿಲಮ್ ನೋಡೋದಕ್ಕೆ.
ಫಿಲಮ್ ನೋಡೋಕ್ಕೆ.
ಅಜ್ಜಿನೂ ನಿನ್ನೆ ಸೀನ್ಗಳು ನೋಡ್ತಾ ಇದ್ವಿ, ಫಿಲಮ್ದು ಒಂದೊಂದು ಸೀನ್ ನೋಡ್ತಿದ್ವಿ. ಅವಾಗ ಅಜ್ಜಿ ಫಿಲಮ್ ಹಾಕು ಅಂತ ಹಂಗೆ ನಾವು ನೋಡೋಣ ಅಂದ್ಬಿಟ್ಟು ಇವಾಗ ಆ ಕಡೆ ನೋಡ್ತಾ ಇದ್ದೀವಿ. ಈಗ ಅಮ್ಮನೂ ಬಂದು ಜಾಯ್ನ್ ಆಗ್ತಾರೆ. ಅಮ್ಮ ಬ್ರಷ್ ಮಾಡ್ತೈತೆ,
ನೈಟ್ ಹೊತ್ತು ನಮ್ಮಮ್ಮ ಬ್ರಷ್ ಮಾಡೋದು.
ಬ್ರಷ್ ಮಾಡೇ ಮಾಡ್ತಾರೆ. ಸೊ ಇವಾಗ ಇನ್ನೊಂದೇನು ಅಂದರೆ, ಅವರೇ ಬೇಳೆ ಮೇಳಗೆ ಹೋಗಿದ್ವಿ. ಅದು ನಿಜವಾಗ್ಲೂ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗೋಯ್ತು. ಪ್ರತಿ ಎಷ್ಟೋ ವರ್ಷ ಹೋಗ್ತಿದ್ವಿ ನಾವು, ಒಂದು 3-4 ವರ್ಷ ಹೋಗಿದ್ದೀವಿ. ಅವಾಗೆಲ್ಲ ಎಷ್ಟು ಚೆನ್ನಾಗಿತ್ತು ಅಂದರೆ ಸಿಸ್ಟಮೆಟಿಕ್ ಆಗಿ ನೀಟಾಗಿ ಮಾಡಿದ್ರು. ಅಲ್ಲೇ ದುಡ್ಡು ಕೊಟ್ಟು ಈಗ
ಏನಂದ್ರೆ ಟೇಸ್ಟ್ ವೈಸು ತುಂಬ ಸಖತ್ತಾಗಿತ್ತು.
ದುಡ್ಡು ಅಲ್ಲೇ ಕೊಟ್ಟು ಅಲ್ಲೇ ತಿನ್ನಬೇಕು, ಆ ಥರ ಇತ್ತು ಮುಂಚೆ ಎಲ್ಲ ಸಿಸ್ಟಮ್ಮು. ಅವಾಗ ನಿಜವಾಗ್ಲೂ ಸಕ್ಕತ್ತಾಗಿತ್ತು ಅದು. ಇವಾಗ ಹೆಂಗೆ ಅಂದರೆ ನಿಜವಾಗ್ಲೂ ನಾವು 12 ಗಂಟೆ ಹೇಳಿ ನಿಮ್ಗೆ ಹೇಳ್ದಂಗೆ 12 ಗಂಟೆಗೆ ಹೋಗಿ ನಿಂತವರು 3:30 4 ಗಂಟೆಲಿ ನಮಗೆ ಟಿಕೆಟ್ ಸಿಕ್ಕಿರೋದು.
ಹೌದು.
ಅದು ಎಷ್ಟು 5 ಐಟಮ್ ತಗೊಂಡ್ವಿ. ಆ 5 ಐಟಮಲ್ಲಿ ನಮಗೆ ಸಿಕ್ಕಿದ್ದೆ ಒಂದು ಐಟಮು ದೋಸೆ ಮತ್ತು ಅವರೇ ಬೇಳೆ, ಇದ್ಕಿದ ಬೇಳೆ ಸಾರಿಗೆ.
ನಾವು 5 ತಗೊಂಡಿದ್ವು, ಒಬ್ಬಟ್ಟು, ಪಾಯಸ ಮತ್ತು ಜಿಲೇಬಿ, ಜಾಮೂನು. ಸೊ ಏನು ಸಿಗ್ಲಿಲ್ಲ ನಮಗೆ, ಎಲ್ಲ ಅವ್ರವ್ರಿಗೆ ಕೊಟ್ಬಿಟ್ವಿ. ತಾಳಿ ಯಾರ ನೀ ಲೈನಲ್ಲಿ ನಿಂತಿದ್ರೆ.
ನಾವು ಏನು ಮಾಡಿದ್ವಿ, ಟಿಕೆಟ್ ತಗೊಂಡು 3:30 4 ಗಂಟೆ ಆಯಿತು ನಮಗೆ ಟಿಕೆಟ್ ಸಿಕ್ಕಿದ್ದು. ಬಂದ್ವಿ, ಬಂದು ನೋಡ್ತೀವಿ ಇಲ್ಲಿ ಎಲ್ಲದಕ್ಕೂ ಒಂದೊಂದು ಕ್ಯೂ, ಅದು ಒಂದೊಂದು ಕಿಲೋಮೀಟ್ರ್ ಕ್ಯೂ. ಅದಕ್ಕೆ ನಾನು ವೇಣು ಏನು ಡಿಸೈಡ್ ಮಾಡಿದ್ವಿ, ವೇಣುಗೊಂದು 2 ಟಿಕೆಟ್ ಕೊಟ್ಟೆ, ನಾನು 2 ಟಿಕೆಟ್ ತಗೊಂಡೆ. ಅದರಲ್ಲಿ ಏನು ಮಾಡಿದ್ವಿ, ಹೋಗು ಯಾವ್ದ್ಯಾವ್ದು ಅಂದರೆ ನಾವು ಬೇಗ ಐಟಮ್ಸ್ಗಳು ತಗೊಂಡು ಅವನು ಒಂದು ಕಡೆ ಹೋದರೆ ನಾನು ಒಂದು ಕಡೆ ಹೋದರೆ ತಗೊಂಬರ್ಬಿಡ್ಬೋದು ಅಂದ್ಕೊಂಡ್ರೆ, ದೋಸೆಗೆ ನಾನು ಹೋದೆ, ಇವನು ಒಬ್ಬಟ್ಟಿಗೆ ಹೋದ. ದೋಸೆಗೆ ಹೋಗಿ ನಾನು ನಿಂತವನು 1 ಅವರ್ ಆದಮೇಲೆ ದೋಸೆ ನನಗೆ ಸಿಕ್ತು. ದೋಸೆ ತಗೊಂಡು 1.5 ಅವರ್ ವೆಯ್ಟ್ ಮಾಡಿದ್ದೀನಿ, ಇವನು ಒಬ್ಬಟ್ಟು ತತ್ತಾನೆ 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 ಅಂತ ಸಿಕ್ಕೇ ಇಲ್ಲ. ಕೊನೆಗೆ ನಮ್ಮ ಪೇಷನ್ಸು ಹಾಳಾಗೋಗಿ, ವೇಣು ಏನು ಬತ್ತಿಯೋ ಇಲ್ವೋ ಅಂದೆ. ಇರೋ ಇರೋ ಇನ್ನೊಂದು ಅರ್ಧ ಗಂಟೆ ಅರ್ಧ ಗಂಟೆ. ಟಿಕೆಟ್ ಮಿಕ್ಕಿದ ಟಿಕೆಟೇ ಒಂದೆರಡು ಅರ್ಧ ಹಾಕ್ತೆ, ಅರ್ಧ ಬಿಸಾಕ್ದೆ ಬಾ ಇವಾಗ ಅಂದ್ಬಿಟ್ಟು. ಮತ್ತೆ ನಾವು ತಿನ್ನಲ್ಲ ಅಂದ್ಬಿಟ್ಟು ಇನ್ನೂ 2 ಟಿಕೆಟ್ ಇತ್ತಲ್ಲ ಅದನ್ನು ಪಾಪ ಒಂದು ಅಜ್ಜಿ ಇದ್ದರು, ಆ ಅಜ್ಜಿ ಮತ್ತೆ ಬಂದು ಕೇಳ್ತಾವ ಅಜ್ಜಿ, ಟಿಕೆಟ್ ಎಲ್ಲಪ್ಪ ಸಿಗುತ್ತೆ ಅಂತ. ಅದಕ್ಕೆ ಅಜ್ಜಿ ಬನ್ನಿ ನೀವು ಅಲ್ಲೋದ್ರೆ ಸಿಗಲ್ಲ ಅಂದ್ಬಿಟ್ಟು ನಮ್ಮದೇ ಟಿಕೆಟ್ ಇತ್ತಲ್ಲ ಅದನ್ನೇ ಕೊಟ್ಟು ಪಾಪ ಕಳಿಸಿದ್ವಿ.
ಹ್ಞೂ.
ಓಕೆ, ಅದು ಈ ಸತಿ ಅದಕ್ಕೆ ನೀಟಾಗಿ ತೋರ್ಸೋಕ್ಕಾಗಲಿಲ್ಲ ನಿಮಗೆ. ತುಂಬಾ ಅಂದರೆ ಮೇಂಟೆನೆನ್ಸು ಅಲ್ಲಿರೋರೆಲ್ಲ ಅಷ್ಟೇ, ಟಿಕೆಟ್ ಕೊಡೋರಿಗೆ ಓಡೋಡಿಯೋಕೆ ಹೋಗ್ಬಿಟ್ಟವ್ರು ಎಲ್ಲರೂ, ಪೇಷನ್ಸ್ ಅಷ್ಟು ಕಳ್ಕೊಂಬಿಟ್ಟಿದ್ರು. ಅದಕ್ಕೆ ನಾವು ನೀಟಾಗಿ ತೋರ್ಸೋಕ್ಕಂತೂ ಆಗಲಿಲ್ಲ. ಅದಕ್ಕೆ ನೆಕ್ಸ್ಟು ಖಂಡಿತವಾಗ್ಲೂ ನಿಮಗೆ ಇನ್ನು ವಿ ವಿ ಪುರಂದು ಸ್ಟ್ರೀಟ್ ಫುಡ್ ಮಾಡಬೇಕು, ಅದನ್ನು ಮಾಡ್ತೀವಿ.
ಹಾಂ, ಹೌದು.
ರಂಜಾನ್ ಬರುತ್ತೆ, ಅವಾಗ ಶಿವಾಜಿನಗರ್ ದೊಡ್ಡ ಹೆಂಗಿರುತ್ತೆ ಅಂದರೆ ಸಖತ್ತು ಅಂಗಡಿಗಳು ಇಟ್ಟಿರ್ತಾರೆ. ಸೊ ಅವಾಗ ಹೋಗಿ ಏನೇನು ತಿನ್ಬೋದು ಎಲ್ಲ ತಿಂದು ತೋರಿಸ್ತೀವಿ ನಿಮಗೆ. ಓಕೆ, ಈ ವ್ಲಾಗು ನಿಮ್ಮೆಲ್ರಿಗೂ ಇಷ್ಟ ಇರುತ್ತೆ ಅಂತ ಅಂದ್ಕೊಳ್ತಿದ್ದೀವಿ. ಇಷ್ಟ ಆಗಿದ್ರೆ ನಿಮ್ಮೆಲ್ರಿಗೂ ಗೊತ್ತು ಏನು ಮಾಡಬೇಕು ಅಂತ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಹಾಗೂ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.